ಜಿಲ್ಲಾ ಕಚೇರಿ ಶ್ರೀ ಹರಿನಾರಾಯಣ ಅಸ್ರಣ್ಣ ಕಟೀಲು, ಪ್ರಧಾನ ಅರ್ಚಕರು ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಕ್ಷೇತ್ರ. ನಂದಿನಿ ತಟದ ಮೇಲೆ ಸಮಾಜದ ಭಕ್ತಿ ಕಾರಣಿಕದ ಲೀಲೆ ಅಂದ ನಮ್ಮೆಲ್ಲರನ್ನು ಕಾಯುವಂತಹ ಪುಣ್ಯ ಸಾನ್ನಿಧ್ಯ ಶ್ರೀ ಕ್ಷೇತ್ರ ಕಟೀಲು. ಮಲ್ಲಿಗೆ ಪ್ರಿಯೆ ದುರ್ಗಾ ಪರಮೇಶ್ವರಿಯ ಅಡಿದಾವರೆಗಳಲ್ಲಿ ವೈದಿಕ ಸೇವೆಗೈಯುವಂತಹ ಎಲ್ಲರ ಭಕ್ತಿ ಭಾವದ ಸಾಕಾರ ಮೂರ್ತಿ ಪೂಜ್ಯ ಶ್ರೀ ಹರಿನಾರಾಯಣ ಅಸ್ರಣ್ಣರು. ಯಕ್ಷ ಶೋಭಿತೆ ಯಕ್ಷಪ್ರಿಯ ದೇವಿಯ ಆಶೀರ್ವಾದವನ್ನು ಇಂದು ನಮಗೆ ಹೊತ್ತು ತಂದಿದ್ದಾರೆ ಅಸ್ರಣ್ಣರೆಂಬ ಪೂಜ್ಯರು. ಪೂಜ್ಯರ ಪೂಜ್ಯ ನುಡಿಗಳೇ ನಮಗೆ ಅಭಯ. ಅಸ್ರಣ್ಣರೇ, ನಿಮ್ಮ ಆಶೀರ್ವಾದದಿಂದ ನಮಗಾಗುವುದು ತನ್ಮಯ. ಇದೀಗ ನಿಮ್ಮ ಆಶೀರ್ವಚನಕ್ಕೆ ಈ ಸಮಯವನ್ನ ನೀಡ್ತಾ ಇದ್ದೇವೆ.
ದುರ್ಗೆ ಸ್ಮೃತ ಹರಸಿ ಭೀತಿಮಶೇಷಜಂತೋಃ ಸ್ವಸ್ಥೈಃ ಸ್ಮೃತಾ ಮತಿಮತೀವ ಶುಭಾಂ ದದಾಸಿ. ದಾರಿದ್ರ್ಯ ದುಃಖ ಭಯಹಾರಿಣಿ ಕಾ ತ್ವದನ್ಯ ಸರ್ವೋಪಕಾರಕರಣಾಯ ಸದಾರ್ದ್ರಚಿತ್ತ. ವೇದಿಕೆಯಲ್ಲಿರತಕ್ಕಂತಹ ಅಧ್ಯಕ್ಷ ಪುರೋಗರಾದಂತಹ ಎಲ್ಲರಿಗೂ ವಂದಿಸ್ತಾ, ಎಲ್ಲ ಕುಲಾಲ ಸಂಘದ ಪದಾಧಿಕಾರಿಗಳೇ, ಸದಸ್ಯರೇ, ವೇದದಲ್ಲೊಂದು ಮಾತಿದೆ, ನಮೋ ಮಹದ್ಭ್ಯೋ ನಮೋ ಅರ್ಭಕೇಭ್ಯೋ ನಮೋ ಯುವಭ್ಯೋ ನಮ ಆಶಿನೇಭ್ಯಃ ಯಜಾಮ ದೇವ ಯದಿ ಶಕ್ನವಾಮ ವಾಜ್ಯಾಯ ಆಸೃಕ್ಷಂ ಸಮಾ ವೃಕ್ಷಿದೇವಾಹ ಅಂತ. ಏನರ್ಥ ಅಂತ ಕೇಳಿದರೆ, ಎಲ್ರಿಗೂ ನಮಸ್ಕಾರ, ಮಹಾತ್ಮರಿಗೆ ನಮಸ್ಕಾರ, ಮಕ್ಕಳಿಗೆ ನಮಸ್ಕಾರ, ಯುವಕರಿಗೆ ನಮಸ್ಕಾರ, ನಮ್ಮನ್ನೆಲ್ಲ ಕುರಿತಾಗಿ ಆಶೀರ್ವದಿಸತಕ್ಕಂತಹ ಕುಳಿತವರಿಗೆಲ್ಲರಿಗೂ ನಮಸ್ಕಾರ. ನಾವೆಲ್ಲ ದೇವರೇ, ನಾವೆಲ್ಲ ಒಂದು ಒಳ್ಳೆ ಕೆಲಸ ಮಾಡಲಿಕ್ಕೆ ಅಂತ ಇಳಿದಿದ್ದೇವೆ, ಆಗ್ತದೋ ಇಲ್ಲೋ ಗೊತ್ತಿಲ್ಲ, ಆಗುವ ಹಾಗೆ ಮಾಡಿ ನಿಮಗೊಂದು ನಮಸ್ಕಾರ ಮಾಡ್ತೇನೆ. ಒಳ್ಳೆಯ ಮನಸ್ಸಿನಲ್ಲಿ ಹೀಗೆ ಪ್ರಾರ್ಥನೆ ಮಾಡಿದರೆ ದೇವತೆಗಳು ಕೇಳ್ತಾರೆ, ಕೇಳಿ ಅದಕ್ಕೆ ಅಸ್ತು ಅಂತ ಹೇಳ್ತಾರೆ. ಹಾಗೆ ಅಣ್ಣಯ್ಯ ಕುಲಾಲರು ಆರಂಭಿಸಿದರು, ಒಳ್ಳೆಯ ಮನಸ್ಸು ಅವರದ್ದು. ಈಗ ಮಾತಾಡುವಾಗ ಯುವ ಬ್ರಾಹ್ಮಣ ಪರಿಷತ್ತು ಅಂತ ಉಡುಪಿಯಲ್ಲಿ ನೋಡಿಕೊಂಡು ನಾನು ಯುವಕರದ್ದು ಆರಂಭಿಸಿದೆ ಅಂತ. ಹಾಗೆ ಒಳ್ಳೆಯ ಕೆಲಸ ಅಂತ ಖಂಡಿತು ಆರಂಭಿಸಿದರು. ದೇವರನ್ನು ಕುರಿತಾಗಿ ಧ್ಯಾನಿಸಿದ್ರಿಂದ ಯಜಾಮ ದೇವ ದೇವಾಹ ಇತಿ ಶಕ್ನವಾಮ, ನನಗೆ ಸಾಮರ್ಥ್ಯ ಉಂಟೋ ಇಲ್ಲೋ ಗೊತ್ತಿಲ್ಲ, ನಾವು ಶುರು ಮಾಡ್ತೇವೆ ಅಂತ ಹೇಳಿದ್ದಕ್ಕೆ ಸಾಮರ್ಥ್ಯವನ್ನು ದೇವರು ಕೊಟ್ಟರು. ಕೊಟ್ಟದ್ರಿಂದ ಈ ಯುವ ವೇದಿಕೆ ಇಷ್ಟು ಮೇಲಕ್ಕೆ ಬಂತು. ಮೇಲಕ್ಕೆ ಬಂದ ಮೇಲೆ ಕೆಳಗಿಳಿಬಾರ್ದು, ಮೇಲಕ್ಕೆ ಹೋಗುವಾಗ ಇನ್ನೂ ಮೇಲಕ್ಕೆ ಹೋಗುವಂತಹ ದಾರಿಯನ್ನು ಹುಡುಕಬೇಕು. ಅದಕ್ಕೊಂದು ವೇದಮಂತ್ರ ಇದೆ, ಅಗ್ನೇನಯ ಸುಪಥಾ ಆರಾಯೇ ಅಸ್ಮಾನ್ ವಿಶ್ವಾನಿ ದೇವ ವೈನಾನಿ ವಿದ್ವಾನ್ ಯೋಧ್ಯ ಅಸ್ಮಜ್ಜುಹುರಾಣಮೇ ನೋ ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ. ಅಗ್ನಿಯಲ್ಲಿ ಕುರಿತು ಪ್ರಾರ್ಥನೆ ಮಾಡಿದೆವು ನಾವು, ದೀಪ ಹಚ್ಚಿದೆವು, ಅದು ಯಾವಾಗಲೂ ಮೇಲೆಯೇ ಹೋಗುದು. ಅವರಲ್ಲಿ ಕುರಿತಾಗಿ ಪ್ರಾರ್ಥನೆ ಮಾಡಿದೆವು ನಾವು. ಏನು ಹೇಳಿದರೆ, ಅಗ್ನಿ ಹೇಳಿದರೆ ದುರ್ಗೆ ಅಂತಲೂ ಅರ್ಥ ಉಂಟು, ದುರ್ಗೆಗೂ ಅಗ್ನಿ ಅಂತ ಹೇಳ್ತೇವೆ, ಹೆಂಡತಿಗೂ ಅಗ್ನಿ ಅಂತ ಹೆಸರುಂಟು. ಅಗ್ನಿ ಅನ್ನೋದಕ್ಕೆ ಮೂರಕ್ಕೆ ಮೂರು ಹೆಸರುಂಟು. ಅವಳಲ್ಲಿ ಕೇಳೋದು ಏನು ಹೇಳಿದರೆ, ಸರಿಯಾದ ದಾರಿಯನ್ನು ತೋರಿಸು, ನಾವು ಮುಂದಕ್ಕೆ ಮೇಲಕ್ಕೆ ಹೋಗ್ಲಿಕ್ಕಿದ್ದೇವೆ, ಹೋಗುವಾಗ ನಮಗೆ ದ್ವೇಷ ಮಾಡತಕ್ಕಂತಹ ವ್ಯಕ್ತಿಗಳಿದ್ದಾರೆ, ಶತ್ರುಗಳು ಅಂತ. ನಾವು ಆಮುಷ್ಮಿಕವಾಗಿ ನೋಡಿದರೆ ಪಾಪಗಳು ಅಂತ. ಅವರ ಕುರಿತಾಗಿ ಯುದ್ಧ ಮಾಡು ಹೇಳಿದರೆ ಪಾಪಗಳು ಅಂಟದ ಹಾಗೆ ಪುಣ್ಯಗಳೇ ನಮ್ಮನ್ನು ಸೇರುವ ಹಾಗೆ ನೋಡ್ಕೋ, ಕೊನೆಗೆ ನಿನ್ಗೊಂದು ನಮಸ್ಕಾರ ಮಾಡ್ತೇನೆ ಅಂತ. ಆವಾಗ ಅಗ್ನಿ ಮೇಲಕ್ಕೆ ಕೊಂಡು ಹೋಗ್ತದೆ. ಅಗ್ನಿಗೆ ಹೆಸರೇ ಅಗಮ್ ನಯತೀತಿ ಅಗ್ನಿ ಅಂತ. ಹೋಗದೇ ಇರುವುದನ್ನು ಹೋಗಿಸುವ ಹಾಗೆ ಮಾಡುವಂಥದ್ದು ಅಗ್ನಿ. ಹಾಗಾಗಿ ರಾಕೆಟ್ಗೆ ನಾವು ಸಿಕ್ಕಿಸ್ತೇವೆ ಮೇಲೆ ಹೋಗ್ಲಿಕ್ಕೆ, ಕಾರಿಗೆ ಸಿಕ್ಕಿಸ್ತೇವೆ ಪೆಟ್ರೋಲ್ ಹಾಕಿ ಹಿಂದಕ್ಕೆ ನಾವು ಮುಂದೆ ಹೋಗ್ಲಿಕ್ಕೆ, ಹೀಗೆ ಮಾಡೋದಕ್ಕೆ ಅಗ್ನಿ ಅಂತ ಹೆಸರು. ಹಾಗೆ ಇವತ್ತು ಆ ಪ್ರಾರ್ಥನೆಯನ್ನು ನಾವು ಮಾಡಿದರೆ ದೇವರು ಖಂಡಿತ ನಮ್ಮ ಕೈ ಹಿಡಿತಾರೆ ಅಂತ ನನಗೆ ಹೇಳುವಾಗ ಆಶ್ಚರ್ಯ ಆಯಿತು. ಅಣ್ಣಯ್ಯ ಕುಲಾಲರು ಹನ್ನೆರಡನೇ ಇಸ್ವಿಯಲ್ಲಿ ಫೇಸ್ಬುಕ್ನಲ್ಲಿ ಹಾಕಿ ಒಬ್ಬ ಒಬ್ಬಾಕೆ ರೋಗಿಗೆ ಮೂವತ್ತು ಲಕ್ಷ ರೂಪಾಯಿಯನ್ನು ಒಟ್ಟು ಮಾಡಿ ಈ ಸಂಘ ಕೊಟ್ಟಿದೆ ಅಂತ. ಈಗಾದರೆ ಒಂದು ಕೋಟಿ, ಏನು ಸಣ್ಣ ಮೊತ್ತ ಅಲ್ಲ, ಆದರೆ ಅದಕ್ಕೆ ಅಕೌಂಟ್ ಇರಲಿಲ್ಲ ಆಗ. ಈಗ ಅಕೌಂಟ್ ಬೇಕು ಎನ್ನುವ ದೃಷ್ಟಿಯಿಂದಾಗಿ ಹೊರಟಂತಹ ಸಂಸ್ಥೆಯಾಗಿ ನಮ್ಮ ಮುಂದೆ ಕಾಣ್ತಾ ಉಂಟು. ಅದು ಕುಲಾಲರ ಸಂಘ ಅಂತ. ಕುಲಾಲ ಎನ್ನುವ ಶಬ್ದಕ್ಕೆ ವಿಶೇಷವಾದ ಅರ್ಥ ಉಂಟು. ಅದು ಸಂಸ್ಕೃತ ಶಬ್ದ. ಕುಲಂ ಆಲಾತೀತಿ ಕುಲಾಲಹ ಅಂತ. ಕುಲ ಹೇಳೋದಕ್ಕೆ ಎರಡು ಅರ್ಥ, ಒಂದು ಮಡಕೆ, ಮತ್ತೊಂದು ಕುಲ ಹೇಳಿದ್ರೆ ವಂಶ ಅಂತ ಅರ್ಥ. ಅದನ್ನು ನಮಗೆ ಹೊಂದಿಸಿಕೊಡುವುದರಿಂದಾಗಿ ಅದಕ್ಕೆ ಕುಲಾಲ ಅಂತ ಹೆಸರು ಅಂತ. ಈ ಕುಲಾಲರು ಯಾವ ಯಾರಪ್ಪ ಹಾಗಾದರೆ? ಕುಂಭ ಅಂತ ಮಾತ್ರ ಅರ್ಥ ಮಾಡ್ಕೊಳ್ಳೋಣ ಆಗುವುದಿಲ್ಲ. ಯಾಕೆ ಹೇಳಿದರೆ ಆ ಕುಂಭವೇ ಕಲಶ ಅಂತ ಹೇಳಲ್ಪಡುವಂಥದ್ದು. ನಮ್ಮ ದೇವಸ್ಥಾನಗಳಲ್ಲಿ ಈಗ ಸ್ವಲ್ಪ ಹಣ ಆಗಿದೆ, ಅದಕ್ಕೆ ಬೆಳ್ಳಿದ್ದೆಲ್ಲ ಆರಂಭ ಆಗಿದೆ, ಅದು ಬೇರೆ ವಿಷಯ. ಆದರೆ ಮೊದಲೆಲ್ಲ ಅದು ಮಡಕೆದ್ದೇ ಆಗ್ತಿತ್ತು. ಅದು ನೂರ ಒಂದು ಕಲಶ ಇರಲಿ, ಸಾವಿರದ ಒಂದು ಕಲಶ ಇರಲಿ, ಸಾವಿರದ ಎಂಟು ಕಲಶ ಇರಲಿ, ಪುನಃ ಕುಂಬೇಶ ಕರ್ಕರಿ ಅಂತೆಲ್ಲ ಒಂದಷ್ಟು ಪುನಃ ಅದೆಲ್ಲ ಆಗ್ತಿತ್ತು. ಆ ಕಲಶ ನಮಗೆ ಅನುಗ್ರಹ ಮಾಡಲಿಕ್ಕೆ ಇರತಕ್ಕಂಥದ್ದು. ಅದರಲ್ಲಿ ಕಲಶಸ್ಯ ಮುಖೇ ವಿಷ್ಣು, ಅದರ ಮುಖಭಾಗದಲ್ಲಿ ನೀರು ಹಾಕುವ ಜಾಗದಲ್ಲಿ ವಿಷ್ಣು ಇರ್ತಾನೆ. ಕಂಠೇ ರುದ್ರ ಸಮಾಹಿತ, ಹೀಗಿರುವಂತಹ ಜಾಗದಲ್ಲಿ ಅದರಲ್ಲಿ ರುದ್ರದೇವರು ಇರ್ತಾರೆ. ಮೂಲೆ ತತ್ರ ಸ್ಥಿತೋ ಬ್ರಹ್ಮದಲ್ಲಿ ಅಡಿಯಲ್ಲಿ ಬ್ರಹ್ಮದೇವರು ಇರ್ತಾರೆ. ಅದರಲ್ಲಿ ನಾವು ಏನು ತುಂಬಿಸ್ತೇವೆ, ತುಂಬಿಸುವಂಥದ್ದು ಏನು ಕೇಳಿದರೆ ಅದಕ್ಕೆ ಕಲಶ ಅಂತ ಯಾಕೆ ಹೆಸರು ಬಂತು ಹೇಳಿದರೆ, ಕಾ ಹೇಳಿದರೆ ಭಗವಂತ, ಭಗವಂತನನ್ನು ತರುವುದರಿಂದ ಕಲಾ, ನಾವು ಕಲೆಗಳು ಅಂತ ಹೇಳಿದ್ರೆ ಹಾಗೆ ಯಕ್ಷಗಾನ ಕಲೆ, ಭಗವಂತನನ್ನು ತರುವ ಪರಿಕರ ಅಂತ ಅರ್ಥ. ಅದು ಅಲ್ಲಿ ಮಲಗಿರ್ತದೆ. ಹೇಳಿದ್ರೆ ಅದು ಮಂತ್ರಪೂತವಾಗಿ ತುಂಬಿಸಿಕೊಂಡು ನೀರಲ್ಲಿ ಆ ಎಲ್ಲ ದೇವರನ್ನು ತರುವ ಪರಿಕರ ಮಲಗಿರ್ತದೆ. ದೇವರಿಗೆ ಅಭಿಷೇಕ ಆಗುವಾಗ ದೇವರನ್ನು ತಂದು ಬಂದು ಕೂತ್ಕೊಳ್ತಾರೆ. ಹಾಗಾಗಿ ಆ ಕಲಶವನ್ನು ಮಾಡತಕ್ಕಂತಹ ವ್ಯಕ್ತಿಗಳು ಯಾರು ಹೇಳಿದರೆ ಅದು ಕುಲಾಲರು. ಕಲಶಾಭಿಷೇಕದಿಂದ ಸಾನ್ನಿಧ್ಯ ವೃದ್ಧಿ ಆಗ್ತದೆ. ಸಾನ್ನಿಧ್ಯ ವೃದ್ಧಿ ಆದ್ರಿಂದ ದೇವರ ಅನುಗ್ರಹ ಆಗ್ತದೆ. ಅನುಗ್ರಹ ಆದ್ರಿಂದ ವಂಶಾಭಿವೃದ್ಧಿ ಆಗ್ತದೆ. ಆದ್ದರಿಂದ ಕುಲಾಲರಿಂದಲೂ ವಂಶಾಭಿವೃದ್ಧಿ ಆಗ್ತದೆ ಎನ್ನುವುದನ್ನು ತಿಳ್ಕೊಳ್ಳಿಕ್ಕೋಸ್ಕರ ಆ ಹೆಸರನ್ನೇ ಇಟ್ಟರು.
ಸಾಮಾನ್ಯ ಹೆಸರು ಕುಂಬಾರ ಅಂತ ಉಂಟು. ಕುಂಬಾರ ಕುಂಭಂ ಕರೋತಿ ಕುಂಭ ಇತಿ ಕುಂಬಾರ, ಕುಂಭವನ್ನು ಮಾಡೋದ್ರಿಂದ ಕುಂಬಾರ ಅಂತ ಹೆಸರು ಅವನಿಗೆ, ಕುಂಭಕಾರ ಅಂತ. ಅದು ಕನ್ನಡದಲ್ಲಿ ಕುಂಬಾರ ಅಂತ ಆಗಿದೆ. ಪ್ರಧಾನವಾದ ಕುಲಾಲ ಅಂತ ಸಂಸ್ಕೃತದ ಹೆಸರು ಬರಲಿಕ್ಕೆ ಕಾರಣ ಹಾಗೆ. ಮೊದಲು ದೇವಸ್ಥಾನ ಎನ್ನುವಂಥದ್ದು ಒಂದು ಕಲ್ಪನೆ ಬಹಳ ಚೆನ್ನಾಗಿತ್ತು. ಒಂದು ಜಾತೀಯತೆ ಎನ್ನುವಂಥದ್ದನ್ನು ದೇವರ ಪರವಾಗಿ ಉಪಯೋಗ ಮಾಡ್ತಿದ್ರು. ಬ್ರಾಹ್ಮಣರು ಪೂಜೆ ಮಾಡ್ತಿದ್ರು, ಯಾಕಂದರೆ ವೇದ ಮಂತ್ರಗಳನ್ನೆಲ್ಲ ಕಲಿಬೇಕು, ತುಂಬ ಕಷ್ಟ, ಬಾಯ್ಪಾಠ ಆಗಬೇಕು ಎಲ್ಲ, ಅದೆಲ್ಲ ಇದ್ದ ಕಾರಣ ಅದಕ್ಕೊಂದು ವೃತ್ತಿ ಅಂತ ಬ್ರಾಹ್ಮಣರು ಅಂತ ಕೊಟ್ಟರು, ಅವರು ಪೂಜೆ ಮಾಡ್ತಿದ್ರು. ದೇವಸ್ಥಾನದಲ್ಲಿ ಇದೇ ಕಲಶಾದಿಗಳನ್ನು ಇದನ್ನೆಲ್ಲ ಸಿದ್ಧ ಮಾಡಿಸುವವರು ಕುಂಬಾರರು, ಕುಲಾಲರು, ಅವರು ಅದನ್ನು ತಂದು ಕೊಡ್ತಿದ್ರು. ಅವರು ಕೊಟ್ಟರೆ ಮಾತ್ರ ಉಪಯೋಗ ಆಗ್ತಿತ್ತು. ಅದರಲ್ಲಿ ನೈವೇದ್ಯಗಳು ಮಾಡ್ತಿದ್ದೆವು, ಕಲಶಗಳನ್ನು ಅಭಿಷೇಕ ಮಾಡ್ತಿದ್ದೆವು. ಆಮೇಲೆ ಮುಯಿಲಿ ಅಂತ ನಮ್ಮಲ್ಲಿ ಇರುವಂತಕ್ಕದ್ದು, ಅವ್ರ ಜಾತಿಯವರು ಶುದ್ಧಕ್ಕೆ, ಬ್ರಾಹ್ಮಣರು ನೀರು ಹಾಕಿದರೆ ಶುದ್ಧ ಅಲ್ಲ, ನಾವು ಮಡಿ ಅಂತ ಹೇಳ್ತೇವೆ, ದೇವಾಡಿಗರ ನೀರು ಹಾಕಿದರೆ ಶುದ್ಧ. ನಾವು ಬಟ್ಟೆ ಒದ್ರೆ ಶುದ್ಧ ಅಲ್ಲ, ಅಗಸ ಬಟ್ಟೆ ಹೊಡೆದ್ರೆ ಶುದ್ಧ. ಅವ ಮುಟ್ಟಬೇಕು. ನಮ್ಮ ಮನೆಯಲ್ಲಿ ಈಗಲೂ ಕ್ರಮ ಉಂಟು. ಈಗ ಅಗಸರು ನಮ್ಮ ಊರಲ್ಲಿ ಸಿಗುವುದಿಲ್ಲ. ನಾವೇನು ಮಾಡ್ತೇವೆ, ನಮ್ಮ ಮನೆಯಲ್ಲಿ ಯಾರಾದರೂ ಸತ್ತರೆ ಹನ್ನೊಂದನೇ ದಿವಸ ಎಲ್ಲ ಶುದ್ಧ ಮಾಡ್ತೇವೆ, ಬಟ್ಟೆಗಳನ್ನೆಲ್ಲ ಒಗಿಬೇಕು, ನಮ್ಮ ಮನೇಲಿ ಇದ್ದದ್ದು ಯಾವುದನ್ನು ಮುಟ್ಟು ಬಿಡಬಾರ್ದು. ಒಗೆಯಲಿಕ್ಕೆ ಒಬ್ಬ ಜನ ಮಾಡ್ತೇವೆ. ಆಮೇಲೆ ಅಗಸ ಬಂದು ಮುಟ್ಟಿ ಹೋಗ್ತಾನೆ, ಮುಟ್ಟಿದ್ರೆ ಮಾತ್ರ ಶುದ್ಧ, ಬ್ರಾಹ್ಮಣರು ಮುಟ್ಟಿದ್ರೆ ಶುದ್ಧ ಇಲ್ಲ. ಅಷ್ಟು ಒಳ್ಳೆಯ ಕಲ್ಪನೆ ಇದ್ದಂತಹ ವ್ಯವಸ್ಥೆ ನಮ್ಮಲ್ಲಿತ್ತು. ನಾವೀಗ ಮನೆಯಲ್ಲಿ ಕೋಲ ಅಂತ ಮಾಡ್ತೇವೆ. ಕೋಲಕ್ಕೆ ಬರುವ ಪರಿಶಿಷ್ಟ ಜಾತಿಯವ, ಅವನೇ ಅದರ ದರ್ಶನ. ನಾವೆಲ್ಲ ಪೂಜೆ ಮಾಡಿದಂತಹ ಮಗವನ್ನು ಅವ್ರಿಗೆ ಕೊಡ್ತೇವೆ, ಅವ್ರು ಇಟ್ಕೊಳ್ತಾನೆ. ಅಸ್ಪೃಶ್ಯತೆ ಇದ್ರೆ ಅವ ಕೊಡ್ಲಿಕ್ಕಿಲ್ಲ, ಅಸ್ಪೃಶ್ಯತೆ ಇಲ್ಲ ಅದರಿಂದ ಅವನಿಗೆ ಕೊಡ್ತಾನೆ. ಅಷ್ಟು ಪವಿತ್ರವಾದದ್ದನ್ನು ತಲೆ ಇಟ್ಟುಕೊಳ್ತಾನೆ. ಇಟ್ಟುಕೊಂಡು ಆಮೇಲೆ ನುಡಿ ಹೇಳ್ತಾನೆ. ನುಡಿ ಹೇಳುವಂಥವರು ಯಾರು? ಪರಿಶಿಷ್ಟ ಜಾತಿ ಯಾವ ಹೇಳಿದ್ದನ್ನು ಬ್ರಾಹ್ಮಣರು ಸಹ ದೈವದ ವಾಕ್ಯ ಅಂತ ಕೊಳ್ತೇವೆ. ಈ ಕ್ರಮದಲ್ಲಿದ್ದಂತಹ ನಮ್ಮ ಧರ್ಮ. ಈಗ ಎಲ್ಲರೂ ಒಂದಷ್ಟು ಅದನ್ನು ಜಾತೀಯತೆ, ಅಸ್ಪೃಶ್ಯತೆ ಅಂತ ಹೇಳಿ ಒಂದಷ್ಟು ಹಿಂದೂ ಧರ್ಮವನ್ನು ಕೆದಕಲಿಕ್ಕೆ ಒಂದಷ್ಟು ಎಷ್ಟು ಬೇಕಷ್ಟು ಹುಡುಕಿಟ್ಟಿದ್ದಾರೆ, ಹೇಳ್ತಾರೆ ಒಂದಷ್ಟು. ಹಾಗಿಲ್ಲದೇ ಇರತಕ್ಕಂತಹ ಸಮಾಜದಲ್ಲಿ ಕುಲಾಲರು ಎನ್ನುವಂತಹವರು ಅತ್ಯಂತ ಉಚ್ಛ್ರಾಯ ಸ್ಥಿತಿಯಲ್ಲಿ ಇದ್ದುಕೊಂಡು ಎಲ್ಲ ವಿಷಯದಲ್ಲೂ ನಮಗೆ ಆಳ್ತಾ ಇದ್ರು. ಸಣ್ಣದಿರುವಾಗ ನಾನು ಕುಲಾಲರು ಮಾಡಿದಂತಹ ಮಡಕೆಯಲ್ಲೇ ಊಟ ಮಾಡಿದವ. ಈಗ ಪ್ಲಾಸ್ಟಿಕ್ ಇದು ನಮ್ಮದು ಸ್ಟೀಲ್ ಬಂತು, ಹೊಡೆಯುವುದಿಲ್ಲ. ಮನೆಯ ಹೆಮ್ಮಕ್ಕಳಿಗೆ ಹೇಳಿದ್ರು ಮಾಡಲಿಕ್ಕಿಲ್ಲ, ಯಾಕೆ ಹೇಳಿದ್ರೆ ಏರು ಪುಡಾಂಡ ಏರು ಅಂತ ಕೇಳ್ತಾರೆ, ಅದು ಬೇರೆ ವಿಷಯ. ಆದರೆ ನಮ್ಮಲ್ಲಿ ಎಷ್ಟು ಗಟ್ಟಿಯಾಗಿ ಉಳಿದಿಲ್ಲ. ನೀವು ಪುರಿ ಜಗನ್ನಾಥ ದೇವರ ಹತ್ರ ಹೋದರೆ ಅಲ್ಲಿ ಏನಿದ್ರು ಸಹ ಭೋಗದೇವರು ಅಂತ ಒಂದಷ್ಟು ದಿವಸಗಳು ತಿನ್ನಲಿಕ್ಕೆ ಮಾಡೋದು ದೇವರಿಗೆ, ಅದೇ ಪರಮಪ್ರಸಾದ ಅಲ್ಲಿ. ಅಷ್ಟು ಮಾಡೋದು ಯಾವುದರಲ್ಲಿ ಕೇಳಿದ್ರೆ ಎಲ್ಲವೂ ಮಡಕೆಯಲ್ಲಿ. ಹಾಗಾಗಿ ನೀವು, ನಾನು ಪುರಿ ಜಗನ್ನಾಥ ಪುರಿಗೆ ನಾನು ಹೋದ ವರ್ಷ ಹೋಗಿದ್ದೆ, ಹತ್ರ ಹತ್ರದಲ್ಲಿ ಸಿಕ್ಕಾಪಟ್ಟೆ ದೇವಸ್ಥಾನಗಳುಂಟು, ಲಿಂಗರಾಜ ದೇವಸ್ಥಾನ, ಆ ದೇವಸ್ಥಾನ. ಆ ದೇವಸ್ಥಾನದ ಹೊರಗೆ ದೊಡ್ಡ ಒಂದು ಕೋಣೆ ಉಂಟು. ಆ ಕೋಣೆಯಲ್ಲಿ ಒಂದಷ್ಟು ಮಡಕೆಗಳುಂಟು. ದಿವಸಕ್ಕೊಂದು ಮಡಕೆ ತೆಗೆಯುವುದು. ಅಲ್ಲಿ ಇದ್ದಂತಹ ವ್ಯವಸ್ಥೆ ಇಲ್ಲಿ ಬರಲಿಲ್ಲ ಹೇಳಿದ್ರೆ ಇಲ್ಲಿಯ ಸಂಘ ಗಟ್ಟಿ ಇಲ್ಲ ಅಷ್ಟು.
ಆ ಗಟ್ಟಿ ಆಗತಕ್ಕಂತಹ ಅದು ಆಗುವುದಿಲ್ಲ, ಈಗ ಮುಂದೆ ಹೋಗಿ ಆಯಿತು. ಆದರೂ ಒಂದಷ್ಟು ಅದರಲ್ಲಿ ಲಲಿತಾ ಕಲೆಗಳನ್ನು ತುಂಬಿಸತಕ್ಕಂತಹ ಕಲೆಗಳಿವೆ, ಅದರಲ್ಲಿ ಚಿತ್ರ ಬಿಡಿಸುವಂತಹದ್ದು ಇದೆಲ್ಲ ಇದೆಲ್ಲ ಕುಂಬಾರರಿಗೆ ಒಲಿದಂತಹ ವಿಚಾರ. ಆ ವಿಚಾರವನ್ನಾದರೂ ತುಂಬಿಸಿಕೊಂಡು ನಾವು ನಮ್ಮ ಊರಲ್ಲಿ ತರಬೇಕು. ಬೇರೆ ಊರಿಂದ ನಾವೊಂದು ನೂರು ರೂಪಾಯಿ ಇದ್ದಕ್ಕೆ ಅವ್ರು ಹೇಳುದು ರೇಟ್ ಸಹಜ. ಯಾಕೆ ಹೇಳಿದ್ರೆ ಅಲ್ಲಿಂದ ಉತ್ತರ ಪ್ರದೇಶದಿಂದ ಇಲ್ಲಿವರೆಗೆ ನಾವು ಅದನ್ನು ತುಂಡಾಗದ ಹಾಗೆ ತರಬೇಕಾದ್ರೆ ಒಂದಷ್ಟು ಖರ್ಚುಂಟು. ಹಾಗಾಗಿ ಇಲ್ಲಿ ಬರುವ ಎಂಟುನೂರು, ಒಂದು ಸಾವಿರ, ಎರಡು ಸಾವಿರ, ನಾಲ್ಕು ಸಾವಿರ ಹೇಳ್ತಾರೆ ಅವರು. ನಮ್ಮವರೇ ಮಾಡಿದರೆ ಅದೊಂದು ಇನ್ನೂರು ರೂಪಾಯಲ್ಲಿ ಆಗ್ಬೋದು, ಅದನ್ನು ಒಂದು ಸಾವಿರಕ್ಕೆ ಮಾಡಿದ್ರೆ ಭಾರಿ ಚೀಪಿ ಅಂತ ತಗೊಳ್ತಾರೆ ಅವರು. ಇಂತಹ ವ್ಯವಸ್ಥೆಗಳಿಗೂ ಕುಲಾಲರು ಒಟ್ಟಾಗಬೇಕು. ಯಾಕೆ ಹೇಳಿದರೆ ಅದೊಂದು ಕುಲ ಕಸುಬು. ಕುಲ ಕಸುಬನ್ನು ಬಿಟ್ಟರೆ ಅದು ಭಗವಂತನಿಗೆ ತೃಪ್ತಿ ಅಲ್ಲ. ಸ್ವವಿಹಿತ ವೃತ್ಯ ಭಕ್ತ್ಯ ಭಗವದ್ ಆರಾಧನಮೇವ ಪರಮೋ ಧರ್ಮ ಅಂತ ಭಗವದ್ಗೀತೆಗೆ ವ್ಯಾಖ್ಯಾನ ಇದೆ. ಸ್ವವಿಹಿತ ವೃತ್ಯ, ತನ್ನದಾದಂತಹ ವೃತ್ತಿ ಏನುಂಟು ಅದನ್ನು ಭಕ್ತಿಯಿಂದ ಮಾಡಿ ಭಗವಂತನ ಆರಾಧನೆ ಅಂತ ತೃಪ್ತಿ ಉಂಟು. ಹಾಗಾಗಿ ಬೇಡ ಧರ್ಮವ್ಯಾಧ, ಅವು ಬೇಡ, ಅವು ಕೊಲ್ಲುವುದು ಅವನ ಕೆಲಸ. ಆದರೆ ಎಷ್ಟು ಬೇಕೋ ಅಷ್ಟು ಕೊಲ್ತಿದ್ದಂತೆ, ಪ್ರಾಣಿಗಳನ್ನು ಪಕ್ಷಿಗಳನ್ನು ಮಾರಾಟ ಮಾಡ್ತಿದ್ದಂತೆ, ಸಂಪಾದನೆ ಬರ್ತಿತ್ತು. ಸಂಪಾದನೆ ಬಂದದರಲ್ಲಿ ಇಪ್ಪತ್ತು ಇಪ್ಪತ್ತು ಇಪ್ಪತ್ತಿಗೆ ಐದು ಭಾಗ ಮಾಡಿ ಧರ್ಮ, ಯಶಸ್ಸು, ಅರ್ಥ, ಕಾಮ ಮತ್ತು ತಮಗೆ ನಂಬಿದವರು ಇವರಿಗೆ ಖರ್ಚು ಮಾಡ್ತಿದ್ದಂತೆ. ಅವನಿಗೆ ಮೋಕ್ಷ ಸಿಕ್ಕಿತು. ಏನೋ ಅವನು ವೇದ ಓದಲಿಲ್ಲ. ಅದರಿಂದ ಅದು ಪರಪ್ರಧಾನವಾದ ಧರ್ಮ, ಎಲ್ಲರೂ ಅದನ್ನೇ ಮಾಡಬೇಕು ಅಂತಲ್ಲ. ಅದನ್ನು ಮಾಡುವಲ್ಲಿ ಅಂತಹ ಕುಲ ಕಸುಬನ್ನು ಇವತ್ತು ಯಾರು ಇಟ್ಟುಕೊಂಡಿದ್ದಾರೆ ಅವರಿಗೆ ಪ್ರೋತ್ಸಾಹ ಕೊಡುವಲ್ಲಿಯೂ ಸಹ ಕುಲಾಲ ಸಂಘ ಪ್ರಯತ್ನ ಪಡಬೇಕು. ಸಂಗಚ್ಛಧ್ವಂ ಸಂವದಧ್ವಂ ಸಂವೋ ಮನಾಂಸಿ ಜಾನತಾಂ ಅಂತ ವೇದದ ಋಗ್ವೇದದ ಕೊನೆಯ ಮಂತ್ರ. ನಮಗೆ ಒಂದೇ ರೀತಿಯ ಮನಸ್ಸು ಜ್ಞಾನ ಕೊಡು, ಒಂದೇ ರೀತಿಯಾದಂತಹ ಮಾತು ಕೊಡು, ಒಂದೇ ರೀತಿಯಾದಂತಹ ಮನಸ್ಸು ಕೊಡು. ಆ ಮೂಲಕವಾಗಿ ನಾವು ದೇವರನ್ನು ನಾವು ಒಲಿಸುವಲ್ಲಿ ಮುಂದೆ, ದೇವರಿಗೆ ನಾವು ಕೊಡುವುದೆಂಥದ್ದು ಯಜ್ಞದಲ್ಲಿ ಆಹುತಿ, ದೇವರು ನಮಗೆ ಅನುಗ್ರಹ ಮಾಡೋದು. ಹಾಗೆ ನಾವು ಮಾಡತಕ್ಕಂತಹ ಕರ್ಮಕ್ಕೆ ಸಮಾಜದಿಂದ ಪ್ರತಿಫಲ, ಇದನ್ನು ನಿರೀಕ್ಷಿಸುವಂತಹ ಒಂದು ಮಟ್ಟಿಗೆ ನಾವು ಉಳಿದು ಬೆಳೆಯಬೇಕು. ಆಗ ಅನಿಲ್ ದಾಸರ ರಾಜ್ಯಾಧ್ಯಕ್ಷತೆ, ಅದೇ ರೀತಿ ಜಿಲ್ಲಾಧ್ಯಕ್ಷತೆ, ಹೀಗೆ ಎಲ್ಲ ರೀತಿಯಲ್ಲಿ ಅದು ಬೆಳೆಯುವ. ಅಧ್ಯಕ್ಷ ಹೇಳಿದ ಹಾಗೆ ತನ್ನ ಕಣ್ಣ ನೋಟಕ್ಕೆ ಎಷ್ಟನ್ನು ಹತೋಟಿಯಲ್ಲಿ ಇಡ್ಲಿಕ್ಕಾಗ್ತದೆ ಅವನಿಗೆ ಅಧ್ಯಕ್ಷ ಅಂತ ಹೆಸರು, ಅಧಿ ಅಕ್ಷ ಅಂತ. ಹಾಗಾಗಿ ಅವರ ಅಧ್ಯಕ್ಷತೆ ಗಟ್ಟಿಯಾಗಿರಲಿ, ಕಣ್ಣಿನ ನೋಟ ಎಲ್ಲ ಕಡೆ ಬೀಳುವ ಹಾಗೆ ಆಗಲಿ. ಆ ಮೂಲಕವಾಗಿ ಕುಲಾರ ಸಂಘದ ಯುವ ವೇದಿಕೆ ಮತ್ತು ಮಹಿಳಾ ಘಟಕ ಎರಡು ಬೆಳೆಯಲಿ. ಬೆಳೆಯುವ ಮೂಲಕವಾಗಿ ಈ ಸಂಘದ ಸಾಮರ್ಥ್ಯ ಮೂವತ್ತು ಲಕ್ಷ ಹೇಳಿದ್ರೆ ಈಗ ಒಂದು ಕೋಟಿ ಆಗ್ತಿತ್ತು, ಮೂವತ್ತು ಕೋಟಿಗೆ ಎರಡೇ ವರ್ಷದಲ್ಲಿ ಮುಟ್ಲಿ. ಆ ಮೂಲಕವಾಗಿ ಲೋಕಕ್ಕೆ ಉಪಕಾರ ಆಗಲಿ ಅಂತ ನಮ್ಮ ಆರಾಧ್ಯ ಮೂರ್ತಿಯಾದಂತಹ ಕಟೀಲ್ನ ದುರ್ಗಾ ಪರಮೇಶ್ವರರಲ್ಲಿ ಪ್ರಾರ್ಥಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜಗದಂಬಾರ್ಪಣಮಸ್ತು.